ಸೈಡಲ್ಲಿ.
ಓಕೆ, ಇವಾಗ ಇದು ಏನಕ್ಕೆ ರೆಡಿ ಮಾಡ್ತಾ ಇದೀವಿ ಅರ್ಜುನ್ ಹೇಳು?
ಗೀ ರೈಸ್ ಮತ್ತೆ ಶೇರ್ವಾ.
ಶೇರ್ವ.
ಸೇರ್ವಾ. ಇದೇನಕ್ಕೆ ಅಂತ ಅಂದ್ರೆ ಹೋಟೆಲ್ಗೆ ರೆಡಿ ಮಾಡ್ತಾ ಇದ್ದೀವಿ. ಸೂಪರ್ ಟೇಸ್ಟು, ವಾಸನೆಲ್ಲೇ ಅಳೆದು ಬಿಡ್ತೀನಿ,
ಎಳೆದು ಬಿಡುತ್ತೀಯಾ ಅಳೆದು ಬಿಡ್ತೀಯಾ?
ಅಳೆದು ಬಿಡ್ತೀನಿ ವಾಸನೆಲ್ಲೇ ಟೇಸ್ಟ್ನ.
ಓಕೆ, ಇದನ್ನು ನಾವು ನಿಮಗೆ ಅದನ್ನು ಸಪ್ರೇಟ್ ನಮ್ಮ ಏನಾದರೂ ಫುಡ್ ಟ್ರಕ್ದು ವ್ಲಾಗ್ ಮಾಡ್ತೀವಿ. ಸೊ ನೀವೆಲ್ಲರೂ ಬಂದು ಟೇಸ್ಟ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ಬಂದು ಟೇಸ್ಟ್ ಮಾಡಿ.
ಹೌದು. ಏನಪ್ಪ ಏನು ಬಂದ್ಬಿಟ್ಟಿದೆಯಲ್ಲ ನಮ್ಮ ಮನೆಗೆ?
ಸುಮ್ಮನೆ ವಿಸಿಟ್.
ಹೆಂಗ್ ನಡೀತೈತೆ ಫುಡ್ ಟ್ರಕ್?
ಚೆನ್ನಾಗಿ ನಡೀತಾ ಇದೆ.
ಒಂದ್ಸತಿ ಬಂದು ಟೇಸ್ಟ್ ಮಾಡಿದವರೆಲ್ಲ ವಾಪಸ್ ಪದೇ ಪದೇ ಬಂದು ಟೇಸ್ಟ್ ಮಾಡ್ತಿದ್ದಾರೆ. ನೆಕ್ಸ್ಟು ಇವತ್ತು ಆದರೆ ಫುಡ್ ಟ್ರಕ್ಕಲ್ಲಿ ವ್ಲಾಗ್ ಮಾಡ್ತೀನಿ ಒಂದಿನ.
ಮಾಡೋಣ ಎಲ್ಲ ಒಂದಿನ ನೀಟಾಗಿ ವ್ಲಾಗ್ ಮಾಡಿ. ಎಲ್ಲ
ಎಲ್ಲ ಬನ್ನಿ ಸಬ್ಸ್ಕ್ರೈಬರ್ಸು ಎಲ್ಲ ಬಂದು ಟೇಸ್ಟ್ ನೋಡಿ
ಎಲ್ಲರೂ ಬನ್ನಿ, ಎಲ್ಲರೂ ವ್ಲಾಗ್ ಮಾಡಿ ಎಲ್ಲ ಹೇಳ್ತಾರೆ ಎಲ್ಲಿ ಯಾವ ಪ್ಲೇಸು ಅಡ್ರೆಸ್ಸು ಎಲ್ಲ ಡಿಸ್ಕ್ರಿಪ್ಷನಲ್ಲೆಲ್ಲ ಹಾಕ್ತಾರೆ. ಒಂದಿನ ಲಾಗ್ ಮಾಡಿ ಅದಕ್ಕೋಸ್ಕರನೇ ಇದು ಮಾಡಿ ಲಾಗ್ ಹಾಕ್ತಾರೆ, ನೋಡ್ಕೊಂಡು ಎಲ್ಲರೂ ಬನ್ನಿ.
ಬನ್ನಿ. ಏನು ಗುರುಜಿ ಯಾವಾಗ ಬಂದೆ?
ನೆನ್ನೆ.
ನಿನ್ನೆ ಬಂದ ನವೀನ. ನಿನ್ನೆ ಬಂದು ಮತ್ತೆ ಯಾವಾಗ ಹೋಗೋದು?
ಅಯ್ಯೋ ದೇವ್ರೆ, ಯಾಕೆ ಗುರುಜಿ ಹಿಂಗೆ ಕೇಳ್ತೀಯ? ಮಂಡೆ
ಅಯ್ಯೋ,
ಹಂಗೆ ಇತ್ತು.
ನಮ್ಮ ತಾತ ಹಂಗೆ ಯಾರನ್ನ ಬಂದ್ರೆ ಯಾವಾಗ ಬಂದ್ರಿ, ಓ ಮತ್ತೆ ಹೋಗೋದು ಯಾವಾಗ ಅದು ಬರುತ್ತೆ. ಅದು ಯಾರೋ ನಮ್ಮ ಡ್ಯಾಡಿ ಅವರಪ್ಪ. ಅಯ್ಯೋ,
ಅವ್ರು ಯಾಕೆ ಹೇಳೋರು ಅಂದ್ರೆ,
ಹಾಂ,
ಕೆಲಸ ಮಾಡೋ ಹುಡುಗರು ಸೋಂಬೇರಿ ಆಗ್ಬಾರ್ದು ಅಂತ.
ಓ ಹಂಗಂದ್ರೆ ಎಂಟ್ರ ಮನೆಗೆ ಹೋಗ್ಬಿಟ್ರೆ ಸೋಂಬೇರಿಗಳಾಗ್ಬಿಡ್ತಾರ.
ಹೋಗ್ಬಿಟ್ಟು ಬರ್ತಾರೆ ಮಕ್ಳುಗಳು ಹಂಗೆ ಕಣ, ಹೋದ ಹುಡುಗರಿಗೆ ಅವರೆಲ್ಲ ಹಂಗೆ ಅಂತಿದ್ರು.
ಅಮ್ಮ ಏನಮ್ಮ ಮಾಡ್ತಿದ್ಯಾ
ಬಸ್ಸಾರು ಮಾಡ್ತಾ ಇದ್ದೀನಿ.
ಇಷ್ಟು ಬೆಳಗ್ಗೆ?
ಒಂದೇ ಸರಿ ಅಡುಗೆ ಇವತ್ತು.
ಟಿಫನ್
ಟಿಫನ್ ಇಲ್ಲ ಏನಿಲ್ಲ, ಒಂದೇ ಸರಿ ಅಡುಗೆ.
ಯಾಕೆ?
ಯಾವಾಗಲೂ ಟಿಫನ್ ತಿನ್ನೋದೇ ಅಲ್ವಾ, ಇವತ್ತು ಒಂದೇ ಸರಿ ಅಡುಗೆ.
ಯಾವಾಗಲೂ ತಿನ್ನಲ್ಲ ಕಣಮ್ಮ, ನಾನು ಎಲ್ಲಮ್ಮ ತಿಂತೀನಿ. ಬೆಳಿಗ್ಗೆ ಸಮ್ಮರ್ ಕ್ಯಾಂಪ್ ಇರುತ್ತೆ, ಹೋಗ್ತೀನಿ, ಮತ್ತು ಬಂದು ರಾತ್ರಿ ಊಟ ಮಾಡ್ತೀನಿ.
ಅದಕ್ಕೇನೆ ಮಾಡಿಲ್ಲ.
ಒಂದಿನ ಮನೇಲಿ ಇರ್ತೀನಿ, ಟಿಫನ್ ಮಾಡೋಕ್ಕಾಗಲ್ವಾ
ಹೇಳ್ಬೇಕಾಯ್ತು ಟಿಫನ್ ಮಾಡು ಅಂತ, ಮಾಡಿದ್ರು ತಿನ್ನಲ್ವಾ?
ಅಮ್ಮ? ಇವತ್ತು ಅದೇ ಮೊನ್ನೆ ಮಾಡಿದ್ದಲ್ಲ ಬಿರಿಯಾನಿ, ಅದು ಮಾಡಮ್ಮ.
ಇವತ್ತೆಲ್ಲ ಮಾಡೋಕ್ಕಾಗಲ್ಲ, ಮತ್ತೆ ನಾಳೆ.
ಇಲ್ಲಿ ಡ್ಯಾಡಿ ಚಳಿಗೆ ನೀರಿಡ್ತಾವ್ರೆ. ನಾಳೆ ಮಾಡ್ತೀನಮ್ಮ ಬಿರಿಯಾನಿ.
ನಾಳೆ ಮತ್ತೆ.
ಹ್ಞೂ,
ಎಲ್ಲೋ ನನ್ನ ಕೈಲಿ ಆಗ್ತಾ ಇಲ್ಲ
ಏನಮ್ಮ ಹಂಗಿಡ್ಕಣ ನೀನು?
ನೋಡು. ಅಯ್ಯಪ್ಪ, ಬಿಡು.
ಅಯ್ಯ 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 ಅಯ್ಯ, ಏನಮ್ಮ ಹಂಗೆ ಎತ್ತಿಸ್ದೂಟ?
ಮೊದ್ಲೇ ನೋವು, ಸೊಂಟ ನೋವು ಅಂತ ಇದೀನಿ, ತಲೆ ನೋವು ಆ ಕಡೆಗೆ.
ಅಯ್ಯ, spear. His name is John Cena. ಏನಮ್ಮ ಹಂಗ್ ಮಾಡ್ದ ನಿನಗೆ?
ತರ್ಲೆ ನೋಡು.
ಓ ಏನಮ್ಮ ಅದು, ಏನ್ ಹಂಗ್ ಮಾಡ್ದ ನಿಂಗೆ ಅವನು?
ಏನು? ಹ್ಞೂ, ತರ್ಲೆ ನನ್ ಮಗ ಅವನು.
ತಗ ತಗ, ಅಮ್ಮನ ಹತ್ರ ಡಬ್ಲ್ಯೂ ಡಬ್ಲ್ಯೂಗೆ ಹೋಯ್ತೀಯ, ನನ್ನ ಹತ್ರ ಬಾ. ತಗ, ಈಗ ಅವನ್ನ ಎತ್ಕಟ್. ಸರಿ ಅಟ್ಯಾಕ್ ಮಾಡು. ಏಯ್ ಬಿಡು ಪಾಪ ಅದು, ಬಿಡ. ಸರಿ ಅಟ್ಯಾಕ್. ಏಯ್ ನನ್ನನ್ನು ಅಟ್ಯಾಕ್ ಮಾಡ್ತೀಯಲ್ಲ, ಅವನು ಕಣಪ್ಪ.
ನನ್ನೇ ಅಟ್ಯಾಕ್ ಮಾಡ್ತೀಯ ನೀನು?
ಬರಪ್ಪ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ನನ್ನ ಹತ್ರ ಬಾ.
ಚಡಿ.
ಓಕೆ, ಈಗ ನಾನು, ವರ್ಷಮ್ಮ, ವೇಣು ಮೂರು ಜನನೂ ಲುಲು ಮಾಲ್ಗೆ ಹೋಗಿದ್ವಿ ಬಟ್ಟೆ ತಗೊಳ್ಳೋದಕ್ಕೆ ಹಬ್ಬಕ್ಕೆ. ಸೊ ಬಟ್ಟೆ ಎಲ್ಲ ತಗೊಂಡು ಪರ್ಚೇಸ್ ಮಾಡಾದಮೇಲೆ ಊಟ ಮಾಡ್ತಾಯಿದ್ವಿ. ತುಂಬ ಹೊಟ್ಟೆ ಹಸ್ತಿತ್ತು ಮತ್ತು ಲೇಟ್ ಕೂಡ ಆಗಿತ್ತು ನೈಟು. ವರ್ಷಮ್ಮ ಅದಕ್ಕೆ ಹೊಟ್ಟೆ ಹಸಿ ಅಂತ ಅಂದ್ಲು, ಅಲ್ಲೇ ಊಟ ಮಾಡ್ತಾಯಿದ್ದೀವಿ. ಓಕೆ, ನಾಳೆ ಯುಗಾದಿ ಆದ ಕಾರಣ ನಮ್ಮ ಮೂರು ದೀಪಕ್ಕು, ಮೋನಿಕ್ಕು, ವರ್ಷಿತ್ ಮೂರು ಜನ ಗಂಡು ಮಕ್ಕಳು ಸೇರಿ ರಂಗೋಲಿ ಬಿಡ್ತಾರೆ. ತೋರಿಸು.
ಸೊ ದೀಪಕ್ ಕುಮಾರ್, ವರ್ಷಿತಾ ಕುಮಾರ್, ಮೋನಿಕ್ ಕುಮಾರ್.
ಮೂರು
ಸೊ ಈ ರಂಗೋಲಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವೇ ಕೊಡಿ ಕಮೆಂಟಲ್ಲಿ.
10 to 10.
ಸ್ವಲ್ಪ ಕಡಿಮೆ ಕೊಡಿ, ಸ್ವಲ್ಪ
ಕ್ಯಾಮ್ರಾದಲ್ಲಿ ಸ್ವಲ್ಪ ಔಟ್ ಆಫ್ ಫೋಕಸ್ ಆಗಿ ಚೆನ್ನಾಗಿ ಕಾಣಿಸ್ತಿರ್ಬೋದು, direct ಆಗಿ ನೋಡಿದಾಗಿಂದ ನಮಗೆ
ಇಲ್ಲ ಇಲ್ಲ, 10 to 10.
ವಾಯ್ಸ್ ಗೊತ್ತಿಲ್ಲ.
ಮೂರ್ಛೆ ಹೋಗಿದೆ. ಕಣ್ಣೇನು ಉರಿ ಬಂದು ಕಣ್ಣು ಇನ್ಫೆಕ್ಷನ್ ಆಗಿದೆ.
ಮತ್ ಬಿದ್ದೇ ಇಲ್ಲ, ಮತ್ ಬಿದ್ದೇ ಇಲ್ಲ.
ಸ್ವಲ್ಪ ಏನದು.
ನಮ್ಮ ಮೋನಿಕ್ಕು ಪಾಪ ಕರೆಕ್ಟಾಗಿ ಪೈಂಟ್ ಬಳಿತಿಲ್ಲ. ಸಾರಿ ದೀಪಿಕ್ ದೀಪಕ್, ಆಯ್ತು ಸರಿ ಬರಪ್ಪ. ನೋಡಿ ನಮ್ಮ ಚೆರಿಗೆ ಭಯ ಆಗ್ಬಿಟ್ಟು ಅವನು ಹೋಗೋದ್ರಲ್ಲ ಅವನೇ ರಂಗೋಲಿ ನೋಡಿ
ಕುಡಿಲಿ.
ಸರಿ ಮಗನೇ, ಏನಪ್ಪ
ಏನ್ ಮಾಡ್ತಾರಪ್ಪ ಅವರು?
ನೀನೇನು ಹೇಳಕ್ಕೆ ಇಷ್ಟಪಡ್ತೀಯ?
ನಾವೇನಿಲ್ಲ, ನೋಡಕ್ ಇಷ್ಟಪಡ್ತೀವಿ.
ನಿಂದು ಅಷ್ಟೇ, ನಿಂದು ಮಾತಾಡು, ಕಾಮಿಡಿ ಮಾಡು ಒಂದೆರಡು.
ಇವಾಗ.
ವರ್ಷಿತಾ, ನೀನ್ ಹೇಳಕ್ ಇಷ್ಟಪಡ್ತೀಯ?
ಹಾ.
ಇಲ್ಲಿ ನೋಡ್ಬಿಟ್ಟು ಹೇಳ್ಬೇಕು.
ಏ ರುಚ್ಕಪ್ಪ ಅಲ್ಲಿ.
ಏನ್ ಹೇಳಕ್ ಇಷ್ಟಪಡ್ತೀಯ?
ಏನು ಹೇಳೋದಕ್ಕೆ ಇಷ್ಟಪಡಲ್ಲ.
ನೀನೇನಕ್ಕೆ ಹೇಳಕ್ ಇಷ್ಟಪಡ್ತೀಯ?
ಏನೋ ಇಲ್ಲ, 10 to 10 ಅಷ್ಟೇ.
10 to 10.
ಅಷ್ಟು ಚೆನ್ನಾಗಿ ಮಾಡಿದ್ವಿ.
ಎಷ್ಟ್ ಚೆನ್ನಾಗ್ ಮಾಡಿದೀವಿ.
ನೋಡಿ ನೋಡಿ ಮಾಡಿ ಕೊಡಿ, ಪರವಾಗಿಲ್ಲ.
ಚೆನ್ನಾಗಿದೆ.
ಇನ್ನು ಕಲರ್ ಅಲ್ಲ, ಇನ್ನು ಕಲರ್ ಕ್ಲಿಯರ್ ಆಗಿಲ್ಲ.
ಔಟ್ ಆಫ್ ಔಟ್.
ಔಟ್ ಆಫ್ ಔಟ್ಗೆ ಹೋಗಿದೆ.
ಅಲ್ಲ, ಅಲ್ಲೋಗಲ್ಲಿ.
ಯಾರ್ದೋ ಮನೆ ಹತ್ರ ಹೋಗ್ಬಿಟ್ಟು ರಂಗೋಲಿ ಹಾಕ್ತಿದ್ದಾರೆ ನೋಡಿ ಅಲ್ಲಿ. <laughs> ಓಕೆ, ಇವಾಗ ಇನ್ನ ನಾಳೆ ಯುಗಾದಿ ಬರುತ್ತೆ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ.
ಏನೇ ಮಾತಾಡಿ.
ಎಸ್.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು.
ಓಕೆ, ಈಗ ಎಲ್ಲರೂ ಬೇವು ಬೆಲ್ಲ ತಿನ್ನಿ, ಬೆಲ್ಲ ಜಾಸ್ತಿ ತಿನ್ನಿ, ಇದು ಬೆಲ್ಲ ಜಾಸ್ತಿ ತಿನ್ನಿ, ಮತ್ತು ಬೇವನ ಇದು
ಬೇವು ಬೆಲ್ಲ, ಬೇವು ಬೆಲ್ಲ, ಬೇವು ಹೂವು.
ಬೇವು ಸ್ವಲ್ಪ ಕಡಿಮೆ ತಿನ್ನಿ. ಎಲ್ಲರ ಲೈಫಲ್ಲೂ ಸಿಹಿ ಇರಲಿ. ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlog. ಎಲ್ಲರಿಗೂ ಹ್ಯಾಪಿ ಯುಗಾದಿ ಮತ್ತು ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದು ನಮಗೆ ನ್ಯೂ ಇಯರ್ ಯುಗಾದಿ. ಓಕೆ, ಈಗ ಚಿತ್ರಾನ್ನ ಮಾಡಿದ್ರು, ಇವತ್ತು ಹಬ್ಬ ಅಲ್ಲ, ಸೊ ಹಾಗಾಗಿ ನೋ ಡಯಟ್ ರೈಸ್ ಚಿತ್ರಾನ್ನ. ಇದ್ರ ಜೊತೆ ಏನು ಒಬ್ಬಟ್ಟೆಲ್ಲ ಮಾಡ್ತಾರೆ, ಅದೆಲ್ಲ ಮಧ್ಯಾಹ್ನಕ್ಕೆ. ಇದ್ರ ಜೊತೆಗೆ ವಡೆ ಇದ್ದಿದ್ರೆ ಸಖತ್ತಾಗಿರುತ್ತೆ.
ಏನು ಮಾಡ್ತಿದ್ಯಾ?
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹೋದ ವರ್ಷ ನೀನು ಅಜ್ಜಿ ಇಬ್ಬರು ಆ ಮನೇಲಿ ಇದು ಒಬ್ಬಟ್ಟು ಸುಡ್ತಾ ಇದ್ರಿ ಈ ದಿನ.
ಬೇಜಾರಾಗುತ್ತೆ ತುಂಬ ಮನಸ್ಸಿಗೆ. ತುಂಬ ಬೇಜಾರಂದ್ರೆ ಬೆಳಗ್ಗೆಯಿಂದ ತುಂಬ ಬೇಜಾರಾಗುತ್ತೆ.
ಹೋಗ್ಲಿ ಬಿಡು, ಮಾಡಿ. ಈಗ ಒಬ್ಬಟ್ಟು ಮಾಡ್ತಾ ಇದೀಯಾ? ಸರಿ ಮಾಡು. ಪಾತ್ರೆ ಮೇಲೆ ತೊಳೆಯವಂತೆ ಬಿಡು.
ಸ್ನಾನ ಮಾಡ್ಕೊಂಡು ಹೆಂಗ್ ಕೂತೈತ್ ನೋಡು.
ಏನಪ್ಪ ಏನು ಹಂಗೆ ನೋಡ್ತಿದ್ಯಾ? ಮೊಸರನ್ನ ರೆಡಿ ಆಗುತ್ತೀರಪ್ಪ ನಿಂಗೆ. ನೂರಾರು ವರ್ಷ ಬಾಳಿ ಬದುಕಪ್ಪ, 100 ವರ್ಷ ಬಾಳ್ಬೇಕಪ್ಪ.
ಬಿಡು ಹೋಗ್ಲಿ, ಅದ್ ಯಾಕ್ ಹಂಗೆ?
ಕಾಲ್ ಮುಗಿತೈತೆ.
ಹೋಗಪ್ಪ ಹೋಗ್ಲಿ ಸಾಕು. ಅವನೇ ಮುಗಿಸ್ಕೊತಾನೆ ಬೇಕು ಬೇಕು ಅಂತ.
ಏ ಅಮ್ಮ, ಇದ್ ಬೇಡ ನನ್ಗೆ, ಬೇವು ಬೇಡ, ಬೇವು ತಿಂದೆ ನಾನು, ಬೆಲ್ಲ ತಿನ್ಸು.
ಹ್ಯಾಪಿ ಯುಗಾದಿ.
ಆಶೀರ್ವಾದ ತಗೋ, ಒಳ್ಳೆ ಬುದ್ಧಿ ಕಲ್ತು ಒಳ್ಳೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇದ್ ಮಾಡಿ.
ಬಿಡು, ನನ್ ಮುಗ್ದಾಯ್ತು, ಮುಗ್ದಾಯ್ತು ಬಿಡು, ಮುಗ್ದಾದ್ಮೇಲೆ
100 ವರ್ಷ ಬಾಳಪ್ಪ.
ಹ್ಯಾಪಿ ಯುಗಾದಿ. ಕೇಳಿ ಕೇಳಿ ಬೀಳಿಸ್ಕೊಡೋರು ಅಲ್ಲಿದ್ದಾರೆ ನೋಡಿ.
ಸರಿ ಮಗನೇ. ಆ್ಯಪಲ್ 14 ತೊಗೊಂಡಿದ್ದೀನಿ. ಇದೇನು
ಐಫೋನ್ 14 ತಗೊಂಡ ವೇಣು, ಓಪನ್ ಮಾಡಪ್ಪ ಖುಷಿ. Mid night colour
ಇಲ್ಲಿ ತೋರ್ಸು.
ಆನ್ ಆಗ್ತಿದ್ಯಾ? ಹ್ಞೂ,
ಎಷ್ಟು
ಆನ್ ಆಗೋದು ಹಂಗೆ ಅದು.
ಸೇಮ್ ಅಲ್ಲ, ಎಷ್ಟೈತಲ್ವಾ?
ಇಲ್ಲ, ಅದೊಂದು ಚೂರು ದೊಡ್ಡದಿರುತ್ತೆ ಐಫೋನ್ 14.
ಇಲ್ಲ, ಹಂಗೆ ಅನಿಸ್ತಿಲ್ಲ ನನಗೆ.
ನಂದು 13, ನಿಂದು 14. ನಂದಕ್ಕಿಂತ ಒಂಚೂರು ದೊಡ್ಡದು ಅಷ್ಟೇ ನಿಂದು. ಅಬ್ಬಾ ಖುಷಿ. ಓಕೆ, ಇನ್ನು ನೆಕ್ಸ್ಟ್ ಹಬ್ಬಕ್ಕೆ ಅದು ತಗೊಂಡಿರೋದು
ಮನೆಗೆ ಹೋದ್ಮೇಲೆ ಸಿಗ್ತೀನಿ ನಾನು. ಹಾಂ, ಯುಗಾದಿ ಹಬ್ಬದ ಗಿಫ್ಟು.
ನನ್ನ ಕಡೆಯಿಂದ ಗಿಫ್ಟ್ ವೇಣುಗೆ. ಓಕೆ, ಹಬ್ಬದ ಒಬ್ಬಟ್ಟು ಹಬ್ಬದ ದಿನ ತಿಂತಾ ಇದ್ದೀನಿ.
ಓಹೋ, ಇದು ಬಂದು ಕೂತಿರೋದು ನೋಡಪ್ಪ ಒಬ್ಬಟ್ಟು ತಿನ್ನೋಕ್ಕೆ.
ಸ್ವೀಟ್ ಅಂದರೆ ಇಷ್ಟ ಭಾಳ.
ತಿನ್ ಮಗನೇ, ತಿನ್ನು.
ತಿನ್ನಪ್ಪ. ಅದು ಟೇಸ್ಟ್ ಗೊತ್ತಿಲ್ಲ ಅವನಿಗೆ, ಟೇಸ್ಟ್ ಗೊತ್ತಾದರೆ
ಸೊ ಇದು ನನ್ನ ಫೋನಲ್ಲಿ ಮಾಡ್ತಾ ಇರೋದು 14.
ಪಾಪ ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದು ತಗೊಂಡಿದ್ದಾನೆ. ಚೆನ್ನಾಗಿ ಮಾಡಿ ತಮ್ಮ ಒಬ್ಬಟ್ಟನ್ನು ಮೆತ್ತ ಮೆತ್ತಗೆ.
ಸರಿ ತಿನ್ ಮಗನೇ ನೀನು.
ಇಡೀ ದಿನ ಹಬ್ಬದ ದಿನ ಇಡೀ ದಿನ ಮೊಬೈಲ್ ಅಂಗಡಿಲೇ ಕಾಲ ಕಳಿಸ್ಬಿಟ್ಟ ನನಗೆ. ಅದು ಏನೇನೋ ಅವ್ರದ್ದು ಪ್ರೊಸೀಜರು ಅದು ಇದು.
ಓಕೆ, ಇವಾಗ ನಮ್ಮಮ್ಮ ನಮ್ಮ ಡ್ಯಾಡಿ ಇಬ್ಬರು ಡ್ರೆಸ್ ಹಾಕೊಂಬರ್ತಾರೆ, ತೋರಿಸ್ತೀನಿ ನೋಡಿ. ಓಕೆ, ಒಬ್ಬಟ್ಟು, ಹೊಸ ವರ್ಷದ ಒಬ್ಬಟ್ಟು, ಯುಗಾದಿ ಹಬ್ಬದ ಒಬ್ಬಟ್ಟು.
ನಾನು ಹೇಳಿದ್ದನ್ನೇ ಕಾಪಿ ಮಾಡ್ತವನೆ. ಕಾಪಿ ಚಟ್ ಖಾರ ಬುಂದಿ.
ಚೆನ್ನಾಗೈತೆ, ಚೆನ್ನಾಗೈತಾ ಮಗನ?
ಸೊ ಇವತ್ತು ನಾನು ಬಟ್ಟೆ ತಗೊಂಡಿದ್ದ ಬಟ್ಟೆ ಇದೆ, ಚೆನ್ನಾಗಿದೆಯಾ? ಹಬ್ಬಕ್ಕೆ ತಗೊಂಡಿದ್ದೆ.
ಚೆನ್ನಾಯ್ತಪ್ಪ.
ಹೊಸ ಬಟ್ಟೆ ಹಾಕ್ಕೊಂಡು ಹೊಸ ವರ್ಷ ದಿನ, ಹೊಸ ವರ್ಷ ಅಂದರೆ ಯುಗಾದಿಗೆ ಹೊಸ ವರ್ಷ ಅಂತಾರೆ.
ಇದು ನಮಗೆ ಹೊಸ ವರ್ಷ.
ಒಬ್ಬಟ್ಟು ತಿಂತಾಯಿದ್ದೀನಿ. ಸೊ ಅರ್ಜುನ್ ಬಟ್ಟೆ ತೋರಿಸ್ತೀನಿ ನೋಡಿ. ಸೊ ಅವನದು ಔಟ್ಫಿಟ್ ಇದು.
ನಂದು ಸ್ವಲ್ಪ ಸ್ಟೈಲಿಶ್ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಾಸ್ಕ್ ಹೇಟರ್ ಇವನು, ಮಾಸ್ಕ್ ಹೇಟರ್ ಇವನು.
ಅವನ ಬಟ್ಟೆ, ಇವನ್ ಬಟ್ಟೆ ಕೂದಲೇ ಇವನು ಹಾಕೊಳ್ಳಲ್ಲ, ಶೆಕೆ ಶೆಕೆ ಅಂದ್ಬಿಟ್ಟು ಇದು ಮಾಡ್ತಾನೆ. ಓಹ್ ಏನಮ್ಮ
ಅಮ್ಮ, ಟು ಬಿ ಫ್ರ್ಯಾಂಕ್, ಒಂದು ಚೂರು ಚೆನ್ನಾಗಿಲ್ಲಮ್ಮ,
ಏನಪ್ಪ? ಏ ಸುಮ್ಮನೆ ಸಿಂಪಲ್ ಆಗಿ
ಅದು ಚೆನ್ನಾಗಿರೋ ಬಟ್ಟೆ ಹೊಲ್ಸಿದಲ್ಲ ಅದೆಲ್ಲಮ್ಮ.
ಐತೆ ಅದು. ಇವಾಗ ಹಾಕೊಂಡಿದ್ದೀನಿ ಇದು, ಮತ್ತೆ ಇನ್ನೊಂದು ದಿವಸ ತೋರ್ಸೋಣ.
ಚೆನ್ನಾಗಿಲ್ಲ ಮಮ್ಮಿ ಬಟ್ಟೆ, ಚೆನ್ನಾಗಿಲ್ಲ
ರೆಡಿ, ನಿನ್ನ ಬಟ್ಟೆ ಚೆನ್ನಾಗೈತೆ, ಆದರೆ ಪ್ಯಾಂಟ್ ಸರಿ ಹಾಕೊಂಡಿಲ್ಲ ನೀನು ಅಷ್ಟೇ.
ಅಲ್ಲ.
ಅದು ಇರೋದು ಹೆಂಗೆ 3x4.
ಏನಾಯ್ತು?
ಏನಾಯ್ತಾ?
ಏನಾಯ್ತು ಬಟ್ಟೆ ಚೆನ್ನಾಯ್ತು?
ಈಗ ಚೆನ್ನಾಗೈತೆ, ಈಗ ಚೆನ್ನಾಗೈತೆ. ಚೆನ್ನಾಗೈತೆ.
ಚೆನ್ನಾಯ್ತಾ?
ಎಲ್ಲಿ ಹೊಲ್ಸಿದ್ದು?
ಈ ರೆಡಿಮೇಡು ಹೊಲ್ಸಿರೋದು.
ಹೌದಾ?
ಹ್ಞೂ.
ಈಗ ನಾವೆಲ್ಲರೂ ಯುವ ಮೂವಿಗೆ ಹೋಗ್ತಿದ್ದೀವಿ. ಅಮ್ಮನ್ನ ಕರ್ಕೊಂಡು ತುಂಬ ದಿನ ಆಯಿತು ಮೂವಿಗೆ ಹೋಗಿ, ಅದಕ್ಕೋಸ್ಕರ ನೀವು ಯಾರೆಲ್ಲ ಯುವ ಮೂವಿ ನೋಡಿಲ್ಲ ನೋಡಿ ಪ್ರೋತ್ಸಾಹಿಸಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ take care, bye bye, love you all.